ಅಪಘಾತದಲ್ಲಿ ಮೃತಪಟ್ಟವರಿಗೆ ಪರಿಹಾರ ಘೋಷಣೆ ಮಾಡಿ, ಪರಿಹಾರದ ಹಣ ಬರೋ ತನಕ ಅಂತ್ಯಕ್ರಿಯೆ ಮಾಡಲ್ಲ. ಮೃತರ ಕುಟುಂಬದವರು ಪರಿಹಾರಕ್ಕೋಸ್ಕರ ಈಗ ಆಗ್ರಹಿಸಿದ್ದಾರೆ. ಹಾವೇರಿ ಜಿಲ್ಲಾಸ್ಪತ್ರೆ ಹತ್ರ ಜಮಾಯಿಸಿದ್ದಾರೆ ಜನ. ಸರ್ಕಾರ ತಲಾ 10 ಲಕ್ಷ ರೂಪಾಯಿ ಪರಿಹಾರ ಘೋಷಣೆ ಮಾಡಬೇಕು. ಪರಿಹಾರ ನೀಡೋ ತನಕ ನಾವು ಅಂತ್ಯ ಸಂಸ್ಕಾರ ಮಾಡಲ್ಲ. ಬನ್ನಿ, ನಮ್ಮ ಪ್ರತಿನಿಧಿ ಅಲ್ಲಿಂದ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ನೋಡೋಣ.
ಮೃತ ಕುಟುಂಬಕ್ಕೆ 10 ಲಕ್ಷ ರೂಪಾಯಿ ಪರಿಹಾರವನ್ನು ಘೋಷಣೆ ಮಾಡಬೇಕು ಸರ್ಕಾರ, ಅಲ್ಲಿವರೆಗೂ ನಾವು ಅಂತ್ಯಕ್ರಿಯೆ ಮಾಡೋದಿಲ್ಲ ಅನ್ನುವಂಥ ಮಾಹಿತಿಗಳನ್ನು ಹೇಳ್ತಾ ಇದ್ದು ಅವರು ಸಂಬಂಧಿಕರು ನಮ್ಮ ಜೊತೆಗಿದ್ದಾರೆ, ಮಾತಾಡ್ತೇನೆ. ಸರ್, ಪ್ರಮುಖವಾಗಿ ನಿಮ್ಮ ಬೇಡಿಕೆ ಏನಿದೆ?
ಈಗ ನಮ್ಮ ಬೇಡಿಕೆ, ಅಪಘಾತ ಆಗೋಗಿದೆ, ಅದರಲ್ಲಿ 13 ಜನ ದುರ್ಮರಣ ಆಗಿದ್ದಾರೆ. ಅವರಿಗೆ ಕಡಿಮೆ ಅಂದರೂ 10 ಲಕ್ಷದಿಂದ 15 ಲಕ್ಷ ಪರಿಹಾರ ಘೋಷಣೆ ಮಾಡೋವರೆಗೂ ನಾವು ಬಾಡಿನ ಶವ ಸಂಸ್ಕಾರ ಮಾಡೋದಿಲ್ಲ, ಈ ಜಾಗದಿಂದ ಕದಲೋದಿಲ್ಲ. ಈ ಸಂಬಂಧ ಆಗಲೇ ಆಲ್ರೆಡಿ ಮಾಜಿ ಮುಖ್ಯಮಂತ್ರಿಗಳು ಬೊಮ್ಮಾಯಿ ಅವರು ಮತ್ತು ಸಂಸದರು, ಹಾವೇರಿ ಸಂಸದರು ಆದಂಥ ಅವರು ಕೂಡ ಆಗ್ರಹ ಮಾಡಿದ್ದಾರೆ. ಈ ತಕ್ಷಣ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿ DK Shivakumar ಕೂಡ ಗಮನ ಹರಿಸಿ ಸಂಬಂಧಪಟ್ಟ ಅಧಿಕಾರಿಗಳನ್ನು ಕಳಿಸಿ ನಮಗೆ ಕೂಡಲೇ ಪರಿಹಾರನ ಮಂಜೂರು ಮಾಡಬೇಕಾಗಿ ನಮ್ಮ ಮನವಿ.
ಸರ್, ಇವರೆಲ್ಲ ಏನು ಕೆಲಸ ಮಾಡ್ತಿದ್ರು? ಬಡವರ ಹೆಂಗ್ ಸರ್, ಏನು ಕೆಲಸ?
ಎಲ್ಲ ಕೂಲಿ ಕೆಲಸ ಮಾಡೋರು, ಎಲ್ಲ ಬಡವರು, ಎಲ್ಲ ಅವತ್ತು ತಂದು ಅವತ್ತು ತಿನ್ನೋ ಅಂಥವ್ರೆ. ಯಾರೂ ಕೂಡ ಶ್ರೀಮಂತರಿಲ್ಲ, ಯಾರೂ ಕೂಡ ಎರಡು ಹೊತ್ತಿಗೂ ಊಟಕ್ಕೂ ಕೂಡ ಇಲ್ಲ. ಅವತ್ತು ಬೆಳಗ್ಗೆ ಹೋಗ್ಬೇಕು, ಸಾಯಂಕಾಲ ತಂದು ತಿನ್ಬೇಕು ಅಂತ ಕುಟುಂಬ. ದೇವಸ್ಥಾನಕ್ಕೂ ಹೋಗಿದ್ದಾರೆ. ಆ ದೇವಸ್ಥಾನ ಪೂಜೆ ಮುಗಿಸ್ಕೊಂಡು ಹರಕೆ ಮುಗಿಸ್ಕೊಂಡು ಬರ್ಬೇಕಾದ್ರೆ ಈ ರೀತಿ ಆಗಿದೆ. ದಯಮಾಡಿ ಸರ್ಕಾರ ಕೂಡಲೇ ಎಚ್ಚರ.